ರಾಜ್ಯ ಸರ್ಕಾರ ಜಾತಿ ಸಮೀಕ್ಷೆ ವಿಚಾರವಾಗಿ ಸಾಕಷ್ಟು ಚರ್ಚೆಗೆ ಒಳಪಟ್ಟಿತ್ತು. ಅಷ್ಟೇ ಅಲ್ಲ, ಯಾವಾಗ ಈ ಸರ್ಕಾರಿ ನೌಕರನ ಮನೆ ಮನೆಗೆ ಕಳಿಸಿ ಜಾತಿ ಸಮೀಕ್ಷೆ ಮಾಡಬೇಕು ಅಂತ ಆದೇಶ ಕೊಡ್ತೋ ಅಲ್ಲಿಂದ ಸಾಕಷ್ಟು ಚರ್ಚೆಗಳು ಹೊರಗೆ ಬರ್ತಾ ಇದ್ವು. ಒಂದಿಷ್ಟು ಜನ ಅದಕ್ಕೆ ಪರ ವಿರೋಧ ಮಾತಾಡೋಕ್ಕೆ ಶುರು ಮಾಡಿದ್ರು. ಅದಾದ ಬಳಿಕ ಕೊನೆಗೂ ಸರ್ಕಾರ ಮನೆ ಮನೆಗೆ ಕಳಿಸ್ಬಿಟ್ಟು ಈ ಜಾತಿ ಸಮೀಕ್ಷೆಯನ್ನು ಮಾಡೋದಕ್ಕೆ ಶುರು ಮಾಡಿದೆ. ಆದರೆ ಜಾತಿ ಸಮೀಕ್ಷೆಯಲ್ಲಿ ಎಷ್ಟರ ಮಟ್ಟಿಗೆ ಅದು ಸಕ್ಸಸ್ ಆಗುತ್ತೋ ಗೊತ್ತಿಲ್ಲ. ಒಂದಷ್ಟು ವಿದ್ಯಾವಂತರೇ ಇದನ್ನು ನಿರಾಕರಿಸ್ತಾ ಬರ್ತಾ ಇದ್ದಾರೆ, ಯಾಕಂತ ಗೊತ್ತಿಲ್ಲ. ಈ ನಿಟ್ಟಿನಲ್ಲಿ ಚಿಂತಕರು, ಸಾಹಿತಿಗಳು ಹಾಗೂ ಯಶಸ್ವಿ ಸಿನಿಮಾ ನಿರ್ದೇಶಕರಾದಂಥ Nagathihalli Chandrashekhar ಕೂಡ ಅವರು ತಮ್ಮ ಮುಖಪುಟದಲ್ಲಿ ಒಂದು ಸ್ಟೇಟಸನ್ನು ಹಾಕ್ತಾರೆ. ಅದಕ್ಕೆ ಸಾಕಷ್ಟು ಜನ ಪ್ರತಿಕ್ರಿಯೆಗಳನ್ನು ನೀಡ್ತಾರೆ. ಬಹುತೇಕ ಮಂದಿ ಅವರ ಮಾತಿಗೆ ಜೈ ಅಂತ ಕೂಡ ಹೇಳಿದ್ದಾರೆ. ಸೊ ಈ ನಿಟ್ಟಿನಲ್ಲಿ ಅವ್ರನ್ನ ಮಾತಾಡಿಸ್ತಾ ಹೋಗೋಣ. ಸರ್ ನಮಸ್ತೆ.
ನಮಸ್ತೆ.
ಜಾತಿ ಸಮೀಕ್ಷೆ ಶುರುವಾಗಿದೆ. ಸೊ ಇದಕ್ಕೆ ಒಂದಷ್ಟು ಚರ್ಚೆಗಳು ಕೂಡ ನಡೀತಾ ಇದೆ. ಈ ನಿಟ್ಟಿನಲ್ಲೇ ನೀವು ಒಂದು ಪೋಸ್ಟನ್ನು ಹಾಕ್ತೀರಿ, ಅದು ಸಾಕಷ್ಟು ಏನೋ ಕಾಮೆಂಟ್ಸ್ಗಳು ಕೂಡ ಬರ್ತಾ ಇದೆ.
ಬಹಳ ಸಮಾಧಾನಕರ ಅಂಶ ಅಂದರೆ ತುಂಬ ಜನ ಪಾಸಿಟಿವ್ ಆಗಿ ಅದಕ್ಕೆ ರಿಯಾಕ್ಟ್ ಮಾಡ್ತಿದ್ದಾರೆ. ಕೆಲವರು ಕೆಲವು ಆಕ್ಷೇಪಗಳನ್ನು ಎತ್ತಿದ್ದಾರೆ. ನನ್ನ ಅಭಿಪ್ರಾಯ ಸ್ಪಷ್ಟವಾಗಿದೆ. ಮೊದಲಿಗೆ ನಾನು ಸ್ಪಷ್ಟಪಡಿಸೋದೇನೆಂದರೆ, ರಾಜ್ಯದಲ್ಲಿ ಕಾಂಗ್ರೆಸ್ ಸರ್ಕಾರ ಇದೆ. ಕಾಂಗ್ರೆಸ್ ಸರ್ಕಾರ ಈ ಯೋಜನೆಯನ್ನು ಹಾಕಿದೆ. ಆದ್ದರಿಂದ ನಾನು ಕಾಂಗ್ರೆಸ್ ಸರ್ಕಾರದ ಪ್ರತಿನಿಧಿಯಾಗಿ ಆಗಲಿ ವಕ್ತಾರನಾಗಿ ಆಗಲಿ ಖಂಡಿತ ಮಾತಾಡ್ತಾ ಇಲ್ಲ. ನಾನು ತಪ್ಪು ಮಾಡಿದಾಗ ಕಾಂಗ್ರೆಸ್ ಸರ್ಕಾರದ ವಿರುದ್ಧವೂ ಬರೆದಿದ್ದೇನೆ, ಟೀಕಿಸಿದ್ದೇನೆ, BJP ವಿರುದ್ಧವೂ ಬರೆದಿದ್ದೇನೆ. ಅದರಿಂದ ದಯಮಾಡಿ ಯಾರು please don't consider me as a advocating Congress government or its projects ಅಂತ ಅನ್ಕೋಬೇಡಿ. ಯಾಕೆ ಇಂತಹ ಸಮೀಕ್ಷೆಗಳು ಮುಖ್ಯ ಅಂದರೆ, ನನ್ನ ಪ್ರಕಾರ ಎಲೆಕ್ಟ್ರೋಲ್ ಪ್ರೋಸೆಸ್, ಚುನಾವಣಾ ಪ್ರಕ್ರಿಯೆ ಎಷ್ಟು ಮುಖ್ಯನೋ, ಚುನಾವಣೆ ಪ್ರಕ್ರಿಯೆಯಲ್ಲಿ ನಾವು ಮತದಾನ ಮಾಡೋದು ಎಷ್ಟು ಮುಖ್ಯನೋ ಅಷ್ಟೇ ಮುಖ್ಯವಾದ್ದು ಇಂಥ ಸಮೀಕ್ಷೆಗಳಲ್ಲಿ ಭಾಗವಹಿಸೋದು, ಮಾಹಿತಿ ಕೊಡೋದು. ತುಂಬ ಜನಕ್ಕೆ ಸಣ್ಣ ಸಣ್ಣ ಕಿರಿಕಿರಿ ಆಗುತ್ತೆ, ಬೇಜಾರಾಗುತ್ತೆ, ಸಮಯ ಇರಲ್ಲ, ಯಾಕೆ ಹೇಳಬೇಕು ವೈಯಕ್ತಿಕವಾದ ವಿವರಗಳನ್ನೆಲ್ಲ ಇತ್ಯಾದಿ ಇತ್ಯಾದಿ ಜನ ಹೇಳ್ತಾರೆ. ಹೇಳೋ ಹಕ್ಕು ಅವ್ರಿಗಿದೆ. ಆದರೆ ನೋಡಿ, ಒಂದು ಸಮೀಕ್ಷೆಯಿಂದ ಸಿಗುವಂತಹ ದತ್ತಾಂಶ, ಡೇಟಾ ಅಂತ ಏನು ಹೇಳ್ತೀವಿ, ಅದು ತುಂಬ ಫ್ಯೂಚರಿಸ್ಟಿಕ್ ಆದ್ದು. ಒಂದು ದೇಶದ ಭವಿಷ್ಯಕ್ಕೆ ಅಧ್ಯಯನ ಮಾಡಲಿಕ್ಕೆ, ಅನುಷ್ಠಾನ ಮಾಡಲಿಕ್ಕೆ, ಅಭಿವೃದ್ಧಿ ಮಾಡಲಿಕ್ಕೆ ಖಂಡಿತವಾಗಿ ಬೇಕಾಗಿರುವಂಥದ್ದು ದತ್ತಾಂಶ.
Yes sir.
ಈ ದತ್ತಾಂಶ ಹೇಗೆ ಸಿಗುತ್ತೆ? ಕೆಲವು ದೇಶಗಳಲ್ಲಿ ವಾಲಂಟಿಯರಾಗಿ ಜನ ಒಂದು ಪೋರ್ಟಲ್ಗೆ ಹೋಗ್ಬಿಟ್ಟು ಎಂಟರ್ ಮಾಡಿ ನಾವು ಯಾರು ಏನು ಅಂತ ಹಾಕ್ತಾರೆ. ನಮ್ಮಲ್ಲಿ ಆ ವ್ಯವಸ್ಥೆ ಇಲ್ಲ. ಇನ್ನು ಕೆಲವರು ಇದರ ಕೇಂದ್ರ ಸರ್ಕಾರದ ಕೆಲಸ, ರಾಜ್ಯದ್ದೆಲ್ಲ ಇತ್ಯಾದಿ ಮಾತುಗಳನ್ನು ಆಡ್ತಾರೆ. ನನ್ನ ದೃಷ್ಟಿಲಿ ಯಾವ ನೆಪವನ್ನೂ ಹೇಳದೆ, ಸಿನಿಕರಾಗದೆ ಮಾಹಿತಿಗಳನ್ನು ಕೊಡಿ. ನಾವು ಸರ್ಕಾರದಿಂದ ಏನೆಲ್ಲ ಪಡೀತೇವೆ, ನಾವು ಕೊಡಬೇಕು. ನಾವು ಕೊಡೋಂಥ ಮಾಹಿತಿಯನ್ನು ಯಾವುದೋ ಒಂದು ಪಕ್ಷ ಉಪಯೋಗಿಸ್ಕೊಳ್ಳುತ್ತೆ ಅನ್ನುವಂಥ ಒಂದು ಆತಂಕ ಬೇಡ. ಹಂಗೆ ಮಾಡ್ಕೊಳ್ಳೋಕ್ಕಾಗಲ್ಲ ಅಂತ ಸಂದರ್ಭ ಬಂದಾಗ ಪ್ರತಿಭಟನೆ ಇದ್ದೇ ಇರುತ್ತೆ. ಯಾಕೆಂದರೆ ನನ್ನ ಪ್ರಕಾರ ಒಂದು ಮಾಹಿತಿ ಕೇವಲ ಮಾಹಿತಿ ಅಲ್ಲ, ಅದು ಭವಿಷ್ಯದರ್ಶಿಯಾಗಿರುತ್ತೆ. ಈಗ ಎಲೆಕ್ಟ್ರಲ್ ಪ್ರೊಸೆಸಲ್ಲಿ ತಪ್ಪುಗಳಿದೆ, ಹಾಗಂತ ನೀವು ಓಟ್ ಹಾಕ್ತೆ ಮನೇಲಿ ಕೂತ್ಕೊಂಡ್ರೆ ಹಾಕಲೇಬೇಕಲ್ವಾ?
ಹಾಕ್ಲೇಬೇಕು. Yes
ಮತದಾನ ಮಾಡುವುದು ಅನ್ನುವುದು ಎಷ್ಟು ಮಟ್ಟಿಗೆ ಮುಖ್ಯ, ಪವಿತ್ರ ಇತ್ಯಾದಿ ಹೇಳ್ತೀವೋ, ಇಂಥ ಸಮೀಕ್ಷೆಗಳಲ್ಲಿ ಸರ್ಕಾರಕ್ಕೆ ಮಾಹಿತಿ ಕೊಡ್ತಕ್ಕಂಥದ್ದು ಮುಂದೆ ಬೇರೆ ಬೇರೆ ಥರದ ಸ್ಟಡೀಸಿಗೆ ಬೇಕಾಗುತ್ತೆ. ವೃದ್ಧರ ಸಂಖ್ಯೆ ಎಷ್ಟಿದೆ, ಹೆಣ್ಣು ಮಕ್ಕಳ ಸಂಖ್ಯೆ ಎಷ್ಟಿದೆ, ಅವಿವಾಹಿತರ ಸಂಖ್ಯೆ ಎಷ್ಟಿದೆ, ಮಕ್ಕಳು ಎಷ್ಟಿದ್ದಾರೆ ಒಂದು ಕುಟುಂಬದಲ್ಲಿ, ಆರ್ಥಿಕತೆ ಏನು. ಇವತ್ತು ಸಂಖ್ಯೆ ಅನ್ನೋದು, ಡೆಮೋಗ್ರಫಿ ಅನ್ನೋದು world wide very very important data.
yes sir.
ನಮ್ಮಲ್ಲಿ ಅದೆಲ್ಲೋ ಪ್ರೈವೇಸಿ ಇದಾಗುತ್ತೆ ಅಂತ ಹೇಳ್ತಾರೆ. ನೀವು ಯಾರ ಖಾಸಗಿಯವ್ರಿಗೆ ಕೊಟ್ಟರೆ ಅವ್ರು ಯಾವುದೋ ಒಂದು ಪ್ರಾಡಕ್ಟ್ ಮಾರಕ್ಕೆ ಮಾಡ್ತಿದ್ದಾರೆ ಅಂತ ನಿಮ್ಗೆ ಅನ್ನಿಸ್ಬೋದು.
ಹ್ಞೂ
ಒಂದು ಸರ್ಕಾರ, ಚುನಾಯಿತ ಸರ್ಕಾರ ಮಾಡುವಾಗ ನಾವು ಕೊಡಬೇಕಾದ ಧರ್ಮ, ಯಾಕೆಂದರೆ ತುಂಬ ಜನಕ್ಕೆ ಕೊಡುವುದರಲ್ಲಿ ನಂಬಿಕೆನೇ ಇಲ್ಲ. That is the problem.
ಹ್ಞೂ ಹ್ಞೂ
ಪಡೆಯುವುದರಲ್ಲಿ ಎಲ್ಲ ನಂಬಿಕೆ ಇರುತ್ತೆ. ನಮಗೆ ಪಡೆಯುವುದರಲ್ಲಿ ಎಷ್ಟು ನಂಬಿಕೆ ಇರಬೇಕು, ಕೊಡೋದ್ರಲ್ಲೂ ಅಷ್ಟು ನಂಬಿಕೆ ಇರಬೇಕು. ನಾನು ಇವತ್ತು ಇದನ್ನು ಟ್ವೀಟ್ ಮಾಡಿದೆ, ಫೇಸ್ಬುಕ್ಕಲ್ಲಿ ಹಾಕಿದೆ, ತುಂಬ ಜನ ಪಾಸಿಟಿವ್ ಪ್ರತಿಕ್ರಿಯೆ ಕೊಟ್ಟಿದ್ದಾರೆ.
ಎಸ್ ಸರ್. ಒಳ್ಳೆ ಪ್ರತಿಕ್ರಿಯೆ. ಹ್ಞೂ
ನಿಮಗೆ ಹೋಗೋಕ್ಕಾಗದಿದ್ದರೆ ನೀವು ಕೂತ್ ಕಡೆನೇ ಪೋರ್ಟಲ್ಗೆ ಹೋಗಿ ಎಂಟ್ರಿ ಹಾಕಿ ಮಾಡಬಹುದು.
ಹ್ಞೂ
ಇದು nothing to do with Congress, BJP ಅಲ್ಲ, ಒಂದು ಸಮಾಜ ಸರ್ಕಾರ ಅಂತ ಮಾಡಬೇಕು.
ಹ್ಞೂ ಕರೆಕ್ಟ್
ಹಾಗೆ ನನ್ನ ಮಾತು ಸರಿ ಅನಿಸಿದರೆ ನೀವೆಲ್ಲ ಈ ಜಾತಿ ಗಣಿತ ಸಮೀಕ್ಷೆಯಲ್ಲಿ ಭಾಗವಹಿಸಿ ಅಂತ ಹೇಳಲಿಕ್ಕೆ ಇಷ್ಟಪಡ್ತೇನೆ.
ಸರ್, ಇನ್ನೊಂದು ಅಂದರೆ ಇದು ಕೇಂದ್ರ ಸರ್ಕಾರ ಮಾಡಬೇಕಾಗಿತ್ತು ಅನ್ನೋ ಒಂದು ಮಾತುಗಳು. ಸೊ ಕೇಂದ್ರ ಸರ್ಕಾರ ಮಾಡಬೇಕಿತ್ತು, ರಾಜ್ಯ ಸರ್ಕಾರ ಯಾಕೆ ಮಾಡ್ತಾರೆ ಅನ್ನೋದು. ಇನ್ನೊಂದು ಏನಂದರೆ ಅವಿದ್ಯಾವಂತರೇ ಜಾಸ್ತಿ ಇದನ್ನು ನಿರಾಕರಿಸ್ತಾರೆ ಅನ್ನೋದು.
ನಮ್ಮ ವಿದ್ಯಾವಂತರುಗಳು, ಇದೇ ವಿದ್ಯಾವಂತರು ಚುನಾವಣೆಗೆ 3 ದಿನ ರಜೆ ಹಾಕಿಬಿಟ್ಟು ರೆಸಾರ್ಟ್ಗೆ ಹೋಗ್ತಾರೆ, ಓಟ್ ಹಾಕಲ್ಲ.
ಕರೆಕ್ಟ್.
ನಮ್ಮ ದೇಶಕ್ಕೆ ಅಪಾಯಕಾರಿಗಳಾಗಿರೋದೇ ವಿದ್ಯಾವಂತರು.
ಹ್ಞೂ
ಅವಿದ್ಯಾವಂತರು, ಹಳ್ಳಿಯವರು ಮುಗ್ಧವಾಗಿ ಬಂದು ಏನು ಕೇಳಿದ್ರು ಹೇಳ್ತಾರೆ,
ಕರೆಕ್ಟ್.
ಆಯಿತಾ. ಆಮೇಲೆ ನಾವು ಮಾಹಿತಿ ಕೊಟ್ಬಿಡೋದ್ರಿಂದ ಏನೋ ಅಲ್ಲೋಲು ಕಲ್ಲೋಲು ಆಗಿಬಿಡತ್ತೆ ಅನ್ನೋಂಥ ಹೆದರಿಕೆ ಬೇಡ. ನಾವು ಕೊಡ್ತಿರೋ ಮಾಹಿತಿ ಸರ್ಕಾರಕ್ಕೆ ಸರಿ, ಸರ್ಕಾರದಲ್ಲಿ ಸೋರಿ ಹೋಗಲ್ವೇ ಮಾಹಿತಿ ಅಂತ ಇನ್ನೂ ಕೆಲವರು ಪ್ರಶ್ನೆ ಮಾಡ್ತಾರೆ. ನೀವು ಅಷ್ಟು ಸಿನಿಕರಾದರೆ ಒಂದು ಡೆಮಾಕ್ರೆಟಿಕ್ ಪ್ರೋಸೆಸ್ ನಡೆಯೋದಾದರೂ ಹೇಗೆ? ನಡೆಯೋದಾದರೂ ಹೇಗೆ?
ನಿಜ.
ಒಂದನ್ನು ನಂಬಿ ಹೋಗ್ಬೇಕು ನಾವು ಅಷ್ಟೇ. ಮತ್ತು ನನ್ನ ಪ್ರಕಾರ ಇವತ್ತು ದತ್ತಾಂಶ, ಮಾಹಿತಿ, ಡೇಟಾ, it's very very important to analyse the society.
ಹ್ಞೂ ಬೇಕು.
ಮುಂದಿನ ಅಭಿವೃದ್ಧಿ ಕಾರ್ಯಗಳಿಗೆ ಬೇಕಾಗತ್ತೆ, ಅನೇಕ ಯೋಜನೆಗಳಿಗೆ ಬೇಕಾಗತ್ತೆ. ನಿರುದ್ಯೋಗಿಗಳು ಎಷ್ಟು ಜನ ಇದ್ದಾರೆ, ಅರ್ಬನ್ ಏನು, ರೂರಲ್ ಏನು, 108 ಮಾಹಿತಿ ಇರುತ್ತೆ. ಅದನ್ನು ಜನಸಂಖ್ಯಾ ಮಾಹಿತಿ ಕೇಳಿದಾಗಲೂ ಅಷ್ಟೇ, ಅದಕ್ಕೂ ಸ್ಪಷ್ಟವಾದಂಥ ಉತ್ತರ ನಾವು ಕೊಡಬೇಕಾಗತ್ತೆ. ಈ ದೃಷ್ಟಿಯಿಂದ ಸಣ್ಣ ಪುಟ್ಟ ತಪ್ಪುಗಳಿದೆ, ಅರೆಕೊರೆಗಳಿದೆ, ಕೇಂದ್ರ ಮಾಡಬೇಕು, ರಾಜ್ಯ ಮಾಡಬೇಕು, ಈ ಥರದ ಆರ್ಗ್ಯುಮೆಂಟ್ ಮಾಡ್ತಾ ಹೋಗಬಹುದು. ಏನು ಮಾಡ್ತಿರೋದ್ರಿಂದ ನಿಮಗೊಂದು 10-15 ನಿಮಿಷದ ಸಮಯ ನೀವು ತೊಡಗಿಸ್ಬೇಕು. ಅದಕ್ಕೋಸ್ಕರ ಅಧಿಕಾರಿಗಳನ್ನು ಯೋಚಿಸಿದ್ದಾರೆ.
ಇದನ್ನು ಮಾಡಿ ಅಂತ ನಾನು ಪ್ರಾರ್ಥನೆ ಮಾಡ್ಕೊಳ್ತೀನಿ.
ಎಸ್ ಸರ್, ದತ್ತಾಂಶ ಎಷ್ಟು ಮುಖ್ಯ ಅನ್ನೋದನ್ನು Nagathihalli Chandrashekhar ಅವರು ವಿವರಿಸಿದರು. ನಿಜವಾಗ್ಲೂ ವಿದ್ಯಾವಂತರಾಗಿರೋರು ಇದರಲ್ಲಿ ಭಾಗವಹಿಸಬೇಕು ಅಂತ ಅಂದರೆ ಕೇಂದ್ರ ಸರ್ಕಾರ ಮಾಡುತ್ತೆ, ರಾಜ್ಯ ಸರ್ಕಾರ ಮಾಡುತ್ತೆ ಅನ್ನೋದನ್ನು ಹೊರತುಪಡಿಸಿ ನೀವು ಇಂಥ ಸಮೀಕ್ಷೆಗಳಲ್ಲಿ ಭಾಗವಹಿಸಬೇಕು ಅಂತೇಳಿ ಮನವಿ ಕೂಡ ಮಾಡಿದ್ದಾರೆ. ಎಲ್ಲರೂ ಕೂಡ ಈ ಸಮೀಕ್ಷೆಯಲ್ಲಿ ಭಾಗವಹಿಸುವ ಮೂಲಕ ಸರ್ಕಾರದ ಏನು ಯೋಜನೆ ಇದೆ, ಅವರ ಯೋಜನೆಗಳಿಗೆ ಒಂದಷ್ಟು ಸಹಕಾರ ಮಾಡಬೇಕು ಅಂತ ಕೂಡ ಅವರು ಮನವಿ ಮಾಡ್ಕೊಂಡಿದ್ದಾರೆ.
ತುಂಬಾ ದಪ್ಪ ಇದ್ದೀರಾ, ಅದರಲ್ಲೂ ಯಾವುದೇ ಸೈಡ್ ಎಫೆಕ್ಟ್ ಇಂದ ಸಣ್ಣ ಆಗ್ಬೇಕಾ? ಎಷ್ಟೋ ಜನ ಹೇಳ್ತಾ ಇದ್ರಿ, ಸರ್ ನಾನು ಜಿಮ್ಗೆ ಹೋಗ್ತಾ ಇದ್ದೀನಿ ಆದ್ರೂ ಸಣ್ಣ ಆಗ್ತಾ ಇಲ್ಲ ಸರ್, ವರ್ಕೌಟ್ ಮಾಡ್ತಾ ಇದ್ದೀನಿ ಆದ್ರೂ ಸಣ್ಣ ಆಗ್ತಾ ಇಲ್ಲ ಅಂತ ಹೇಳ್ತಾ ಇದ್ರಲ್ಲ, 100% ಯಾವ ಜಿಮ್ಗೂ ಹೋಗ್ದಂಗೆ ವರ್ಕೌಟು ಮಾಡ್ದಂಗೆ ನೀವು ಸಣ್ಣ ಆಗ್ಬೋದು. ಪ್ರತಿದಿನ ಬೆಳಿಗ್ಗೆ ಸಂಜೆ 2 ಟೈಮ್ ನಮ್ಮ ಜೀನಿ ಸ್ಲಿಮ್ನ ಯೂಸ್ ಮಾಡಿ ಯಾವುದೇ ಸೈಡ್ ಎಫೆಕ್ಟ್ ಇಲ್ದಂಗೆ ನೀವು ಸಣ್ಣ ಆಗ್ತೀರಾ. ಯಾಕೆಂದ್ರೆ ಜೀನಿ ಸ್ಲಿಮ್ಮು ಒಂದು ಉತ್ತಮ ಆಹಾರ.
ದೇಹದಲ್ಲಿ ಬ್ಯಾಡ್ ಕೊಲೆಸ್ಟ್ರಾಲ್ ಜಾಸ್ತಿ ಆದಾಗ ಹಾರ್ಟ್ ಅಟ್ಯಾಕ್ ಆಗೋ ಚಾನ್ಸಸ್ ಜಾಸ್ತಿ. ಇತ್ತೀಚೆಗಂತೂ ಸಿಕ್ಕಾಪಟ್ಟೆ ನ್ಯೂಸ್ನ ಕೇಳ್ತಾನೆ ಇದ್ದೀವಿ. ಸೊ ಬ್ಯಾಡ್ ಕೊಲೆಸ್ಟ್ರಾಲ್ನ ಕಮ್ಮಿ ಮಾಡೋದಕ್ಕೆ ಉತ್ತಮವಾದ ಆಹಾರ ತುಂಬಾ ಇಂಪಾರ್ಟೆಂಟು. ಜೀನಿ ಸ್ಲಿಮ್ ಯೂಸ್ ಮಾಡಿ. ಕರೆಕ್ಟ್. ಜೀನಿ ಸ್ಲಿಮ್ನಲ್ಲಿರುವಂತಹ ಎಷ್ಟೋ ಆಹಾರ ಧಾನ್ಯಗಳು ಕೊಲೆಸ್ಟ್ರಾಲ್ ಲೆವೆಲ್ನ ಕಮ್ಮಿ ಮಾಡೋದಕ್ಕೆ ಹೆಲ್ಪ್ಫುಲ್ ಆಗುತ್ತೆ. ಸೊ ಹೆಲ್ದಿ ಆಗಿರಿ, ಜೀನಿ ಸ್ಲಿಮ್ನ ಯೂಸ್ ಮಾಡಿ.
ತುಂಬಾ ದಪ್ಪ ಇದ್ದೀರಾ, ಅದರಲ್ಲೂ ಯಾವುದೇ ಸೈಡ್ ಎಫೆಕ್ಟ್ ಇಂದ ಸಣ್ಣ ಆಗ್ಬೇಕಾ? ಎಷ್ಟೋ ಜನ ಹೇಳ್ತಾ ಇದ್ರಿ, ಸರ್ ನಾನು ಜಿಮ್ಗೆ ಹೋಗ್ತಾ ಇದ್ದೀನಿ ಆದ್ರೂ ಸಣ್ಣ ಆಗ್ತಾ ಇಲ್ಲ ಸರ್, ವರ್ಕೌಟ್ ಮಾಡ್ತಾ ಇದ್ದೀನಿ ಆದ್ರೂ ಸಣ್ಣ ಆಗ್ತಾ ಇಲ್ಲ ಅಂತ ಹೇಳ್ತಾ ಇದ್ರಲ್ಲ, 100% ಯಾವ ಜಿಮ್ಗೂ ಹೋಗ್ದಂಗೆ ವರ್ಕೌಟು ಮಾಡ್ದಂಗೆ ನೀವು ಸಣ್ಣ ಆಗ್ಬೋದು. ಪ್ರತಿದಿನ ಬೆಳಿಗ್ಗೆ ಸಂಜೆ 2 ಟೈಮ್ ನಮ್ಮ ಜೀನಿ ಸ್ಲಿಮ್ನ ಯೂಸ್ ಮಾಡಿ ಯಾವುದೇ ಸೈಡ್ ಎಫೆಕ್ಟ್ ಇಲ್ದಂಗೆ ನೀವು ಸಣ್ಣ ಆಗ್ತೀರಾ. ಯಾಕೆಂದ್ರೆ ಜೀನಿ ಸ್ಲಿಮ್ಮು ಒಂದು ಉತ್ತಮ ಆಹಾರ.